Hair transplant and cosmetic surgery. ಇವರು ಕಾಸ್ಮೆಟಿಕ್ ಸರ್ಜರೀಸ್ ಎಲ್ಲ ಮಾಡ್ತಾರೆ, ಫೇಸಿಗೆ, ಅದೇ ರೀತಿ ಹೇರ್ ಟ್ರಾನ್ಸ್ಪ್ಲಾಂಟ್ ಇದೆಲ್ಲ ಮಾಡ್ತಾರೆ. ಇಲ್ಲಿಗೆ ಒಬ್ಬ ಮೊಹಮ್ಮದ್ ಮಾಜಿನ್ ಅಂತೇಳಿ ಒಬ್ಬ ಹುಡುಗ ಅಪ್ರಾಕ್ಸ್ ಎರಡು ಎರಡೂವರೆ ಗಂಟೆ ಆಗುವಾಗ ಆ್ಯಸ್ ಪರ್ ಅಕಾ ಅವನಿಗೆ ಅಪಾಯಿಂಟ್ಮೆಂಟ್ ಇತ್ತು, ಅವನು ಹೋಗ್ತಾನೆ ಅಲ್ಲಿಗೆ. ಹೋಗಿ ಲೋಕಲ್ ಅನಸ್ತೇಶ ಕೊಡ್ತಾರೆ. ಅದಕ್ಕೆ ಚೆಸ್ಟಲ್ಲಿ ಅವನದೇನೋ ಒಂದು ಮೈನರ್ ಸರ್ಜರಿ ಇತ್ತು, ವೆರಿ ಮೈನರ್ ಸರ್ಜರಿ, ಅದಕ್ಕೆ ಅನಸ್ತೇಶ ಕೊಡ್ತಾರೆ. ಅನಸ್ತೇಶ ಕೊಟ್ಟಾದಮೇಲೆ ಸರ್ಜರಿ ಪ್ರಾಸೆಸ್ ಸ್ಟಾರ್ಟ್ ಮಾಡುವಾಗ ಇವನು ಮತ್ತು ಇವನ ಹೆಂಡತಿ ಮತ್ತು ಇವನ ತಾಯಿ ಹೊರಗೆ ಕಾಯ್ತಾ ಇದ್ದಾರೆ. ಇವನ ಸರ್ಜರಿ ಪ್ರಾಸೆಸ್ಸಲ್ಲಿ ಒಳಗಿರ್ತಾನೆ. ನಾರ್ಮಲ್ ಆಗಿ ಹಾಫ್ ಆನ್ ಅವರಲ್ಲಿ ಮುಗಿಯುವಂಥ ಸರ್ಜರಿ ಎರಡು ಗಂಟೆ ಆಗಿಯೂ ಮನೆಯವರಿಗೆ ಏನು ಇನ್ಫಾರ್ಮೇಷನ್ ಇಲ್ಲ. ಗಂಟೆ ಅಪ್ರಾಕ್ಸಿಮೇಟ್ ಫೋರ್ ತರ್ಟಿ ಫೈವ್ ಆಯಿತು. ಫೈವ್ ಆಗುವಾಗ ಇವರು ಪ್ಯಾನಿಕ್ ಆಗ್ತಾ ಇದ್ದಾರೆ, ಒಳಗೆ ಏನೋ ಆಗಿದೆ ಅಂತೇಳಿ ಮನೆಯವರಿಗೆ ಗೊತ್ತಾಯಿತು. ಇವರು ಒಳಗೋಗಿ ನೋಡುವಾಗ, I mean ಇವರು ಆ ಸಿಚುವೇಶನ್ ನೋಡುವಾಗ ಅಲ್ಲಿ ಅವನು ಅವನಿಗೆ ಕಾನ್ಷಿಯಸ್ ಇಲ್ಲ, ಅವನು ಮತಿ ತಪ್ಪಿ ಬಿದ್ದಿದ್ದಾನೆ ಅವನು. ಆಯಿತು, ಇವನನ್ನು ಹೊರಗೆ ತೆಗೆಯುವ ಅಂತ ಹೇಳುವಾಗ ಆ್ಯಂಬುಲೆನ್ಸ್ ಕರೀತಾರೆ ಅವರೇ, ಅದೇ ಫ್ಲಾಂಟ್ ಅವರು, ಅಲ್ಲಿದ್ದು ಡಾಕ್ಟ್ರ್ ಇದ್ದಾರೆ, ಅವರು ಕರೀತಾರೆ ಆ್ಯಂಬುಲೆನ್ಸನ್ನು. ಆ್ಯಂಬುಲೆನ್ಸ್ ಬಂದು ಸ್ಟ್ರೆಚರ್ ಒಳಗೆ ಬರಲಿಕ್ಕೆ ಆಗುವುದಿಲ್ಲ, ಇವನನ್ನು ಎತ್ತಿಕೊಂಡು ಹೊರಗೆ ತರಲಿಕ್ಕೂ ಆಗುವುದಿಲ್ಲ. ಅಂಥ ಜಾಗದಲ್ಲಿ ಈ ಕ್ಲಿನಿಕ್ ಇದೆ. ಆಗ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಲ್ಲಿಂದ ಏನಾದರೂ ಯಾರಿಗಾದರೂ ಡಾಕ್ಟರ್ ನೆಗ್ಲಿಜೆನ್ಸಿ ಆಗಿರ್ಬೋದು, ಕಾರ್ಡಿಯಾಕ್ ಅರೆಸ್ಟ್ ಆಗಿರ್ಬೋದು, ಏನೋ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಆದರೆ ಅಲ್ಲಿಂದ ಹೊರಗೆ ತೆಗಿಲಿಕ್ಕೆ ಭಾರಿ ಕಷ್ಟ. ಏನೆಲ್ಲ ಮಾಡಿ ಏನೆಲ್ಲ ಪ್ಲ್ಯಾನ್ ಮಾಡಿ ಬ್ಯಾಕ್ ಸೈಡ್ ಡೋರ್ ಒಡೆದು ಏನೆಲ್ಲ ಮಾಡಿ ಇವರು ಹೊರಗೆ ತರ್ತಾರೆ ಪೇಷಂಟನ್ನು. ಹೊರಗೆ ತಂದು ಹತ್ತಿರದ ಹಾಸ್ಪಿಟಲ್ಗೆ ಕೊಂಡೋಗುವಾಗ ಅಲ್ಲಿ ಹುಡುಗನ ಡೆತ್ ಆಗ್ತದೆ. ಸೊ ಇದು ಅನಸ್ತೇಸಿಯಾ ಕೊಟ್ಟ ಡಾಕ್ಟ್ರು ಅವರದ್ದು ನೆಗ್ಲಿಜೆನ್ಸಿ ಹೇಳ್ಬೋದಾ, ಅಲ್ಲ ಮೇಯ್ನ್ ಡಾಕ್ಟ್ರಲ್ಲಿ ಆಪ್ರೇಟ್ ಮಾಡುವ ಡಾಕ್ಟ್ರು ಅವರಿರಲಿಲ್ಲವ? ಸೊ ಇದಕ್ಕೆಲ್ಲ ಏನು ಕಾರಣ? ಬೇರೆ ಬೇರೆ ರೀತಿ ಜನರು ಮಾತಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಏನು ಕಾರಣ? ಯಾಕೆ ಹೀಗೆ ಇಷ್ಟು ಒಂದು ಒಂದು ಜೀವದ ಬೆಲೆ ಇಲ್ಲದಾಗೆ ಯಾಕೆ ಮಾಡ್ತಾರೆ? ಒಂದು ಮೂವತ್ತು ವರ್ಷದ ಯಂಗ್ ಹುಡುಗ ಒಂದು ಇಷ್ಟು ಸುಲಭದಲ್ಲಿ ಇಷ್ಟು ಚೀಪಾಗಿ ಅವರು ಒಂದು ಒಂದು ಲೋಕಲ್ ಅನಸ್ತೇಸಿಯಾ ಕೊಟ್ಟು ಕೊಲ್ತಾರಂತಾದರೆ ಇದಕ್ಕೆ ಬೇರೆ ಏನು ಮಾತಾಡಬೇಕು? ಸೊ ಎಲ್ಲರಿಗೊಂದು ಅವೇರ್ನೆಸ್ ಇರಲಿ. ಇಂಥ ಜಾಗದಲ್ಲಿ ಹೋಗುವ ಮುಂಚೆ ತುಂಬ ಆಲೋಚನೆ ಮಾಡಿ. ಅವರು ಎಷ್ಟೇ ಒಳ್ಳೆ ಒಳ್ಳೆ ಡಾಕ್ಟ್ರ್ ಆಗಿರ್ಬೋದು, ಎಷ್ಟೇ ಎಕ್ಸ್ಪರ್ಟ್ ಆಗಿರ್ಬೋದು, ನೀವು ಅವರು ಬೇಸಿಕ್ ಅವರು ಫೆಸಿಲಿಟೀಸ್ ಅವರು ಅವ್ರು ಮೇಂಟೈನ್ ಮಾಡಲಿಲ್ಲ. ಅವರು ಅಲ್ಲಿ ಒಂದು ವೀಲ್ ಚೇರ್ ಇಲ್ಲ, ಅವರು ವೀಲ್ ಚೇರಲ್ಲಿ ಕರ್ಕೊಂಡು ಹೊರಗೆ ಬರಲಿಕ್ಕೆ ಆಗೋದಿಲ್ಲ, ಅಲ್ಲಿ ಒಂದು ಸ್ಟ್ರೆಚರ್ ಇಲ್ಲ. ಸೊ ಬೇಸಿಕ್ಕಾಗಿ ಅವರು ಏನು ಟ್ರೀಟ್ಮೆಂಟ್ ಕೊಡ್ತಾರೆ ದೇವರಿಗೆ ಗೊತ್ತು. ಸೊ ನೆಕ್ಸ್ಟ್ ಟೈಮ್ ಹೋಗುವಾಗ ತುಂಬ ಜಾಗ್ರತೆ ಮಾಡಿ ಇಂಥ ಜಾಗದಲ್ಲಿ. ಮಂಗಳೂರಲ್ಲಿ ಬೇಕಾದಷ್ಟು ಹೈಲಿ ಕ್ವಾಲಿಫೈಡ್ ಪ್ರೊಫೆಷ್ನಲ್ಸ್ ಇದ್ದಾರೆ, ಅವರ ಕೈ ಹತ್ತಿರ ಹೋಗಿ ಇಂಥ ಜಾಗದಿಂದ ಸ್ವಲ್ಪ ಕೇರ್ಫುಲ್ಲಾಗಿದ್ದರೆ ಬಹುಶಃ ನಮ್ಮ ತಮ್ಮ, ಅಣ್ಣ, ನಮ್ಮ ಮನೆಯವರು, ನಮ್ಮ ಯಾರಾದರೂ ಜೀವ ಉಳಿಬೋದು.